ನನ್ನ ಮಗುವೇ, ನೀನು ತಾನೇ ತಲೆಕೆಡಿಸಿಕೊಳ್ಳುತ್ತಿರುವೆ. ಪರಿಸ್ಥಿತಿ ಎಷ್ಟು ಕಷ್ಟ ಎಂದು ಮನಸ್ಸಿನಲ್ಲಿ ಊಹಿಸಿಕೊಂಡಿದ್ದೀಯ. ನಿನಗೆ ನಿಜವಾಗಿಯೂ ದಾರಿ ಇದೆ. ಭಯ, ಆತಂಕ, ತೀರ್ಮಾನವಿಲ್ಲದ ಸ್ಥಿತಿ ಇದು ತಾತ್ಕಾಲಿಕ. ಹಲವಾರು ಯೋಚನೆಗಳು ನಿನಗೆ ನಿನ್ನ ಸಾಮರ್ಥ್ಯವನ್ನು ಮರೆಯುವಂತೆ ಮಾಡಿ ಮಾಯೆ ಕವಿಯುತ್ತಿದೆ. ನಿನಗೆ ಬೇಕಾದ ಉತ್ತರ ನಿನ್ನೊಳಗೆ ಇದೆ. ಶಾಂತವಾಗಿ ಆಲೋಚಿಸಿದರೆ ಸರಿ ದಾರಿ ತಾನಾಗಿಯೇ ಸ್ಪಷ್ಟವಾಗುತ್ತದೆ. ತಲೆಕೆಡಿಸಿಕೊಳ್ಳಬೇಡ. ನಿನ್ನ ಯೋಚನೆಗಳ ಮಧ್ಯದಲ್ಲಿ ನಾನಿದ್ದೇನೆ. ಶ್ರದ್ಧೆ ಹಾಗೂ ತಾಳ್ಮೆಯಿಂದಿರು. ನನ್ನನ್ನು ನಂಬು. ಮಗು, ಭವಿಷ್ಯದಲ್ಲಿ ನಿನಗೆ ಸಂಪತ್ತು, ವೈಭವದ ಮುನ್ಸೂಚನೆ ಇದೆ. ಸಂಪತ್ತು, ಹಣವನ್ನು ವ್ಯರ್ಥವಾಗಿ ಉಪಯೋಗಿಸಬೇಡ. ನೀನು ಹಣದ ವಿಷಯದಲ್ಲಿ ಶಿಸ್ತಿನಿಂದ ಮತ್ತು ಬುದ್ಧಿವಂತಿಕೆಯಿಂದ ವರ್ತಿಸುತ್ತಿದ್ದೀಯ. ನಿನ್ನ ಇಂತಹ ಶೈಲಿ ಜೀವನಕ್ಕೆ ಬರುತ್ತಿದೆ. ಇದು ನಿನ್ನ ಜೀವನವನ್ನು ಬದಲಾಯಿಸುತ್ತದೆ. ನಿನ್ನ ದೈನಂದಿನ ದಿನಗಳಲ್ಲಿ ಹಣದ ವಿಚಾರದಲ್ಲಿ ಒಳ್ಳೆಯ ಸೂಚನೆಯನ್ನು ನಾನು ನಿನ್ನ ಜೀವನದಲ್ಲಿ ತರುತ್ತಿದ್ದೇನೆ. ಇದು ನಿನಗೆ ಲಾಭದಾಯಕವಾಗಿರುತ್ತದೆ. ಹಣದ ಬಗ್ಗೆ ನಿನ್ನ ಜವಾಬ್ದಾರಿ ಮುಖ್ಯ. ನಿನಗೆ ದೊಡ್ಡದಾದ ಲಾಭದ ಸೂಚನೆ ಸದ್ಯದಲ್ಲೇ ಸಿಗಲಿದೆ. ಅದನ್ನು ನೀನು ಸರಿಯಾಗಿ ಬಳಸಿಕೊಂಡರೆ ನಿನ್ನ ಅಭಿವೃದ್ಧಿ ಹೆಚ್ಚುತ್ತದೆ. ನನ್ನನ್ನು ನಂಬಿ ನಾನು ಹೇಳಿದಂತೆ ಪಾಲಿಸು. ನಿನಗೆ ಬಂದಂಥ ಹಣದಲ್ಲಿ ನೂರು ರೂಪಾಯಿ ಆದರೂ ಬೇರೆಯವರಿಗೆ ಸಹಾಯ ಮಾಡು. ನಿನ್ನ ಬಳಿ ಹತ್ತು ರೂಪಾಯಿ ಇದ್ದರೆ ಅದರಲ್ಲಿ ಐದು ರೂಪಾಯಿ ಆದರೂ ಹಣವನ್ನು ಸಹಾಯ ಮಾಡು. ನೀನು ಸಹಾಯ ಮಾಡಿದ್ದನ್ನು ಹತ್ತು ಪಟ್ಟು ಹೆಚ್ಚಾಗಿ ನಿನಗೆ ನಾನು ಹಿಂತಿರುಗಿಸುತ್ತೇನೆ.
ಹಣ ಕೊಡುವವನು ನಾನೇ. ನೀನು ಶ್ರದ್ಧೆಯಿಂದ ತಾಳ್ಮೆಯಿಂದ ಇದ್ದರೆ ಲಾಭವನ್ನು ನಾನೇ ಕೊಡುತ್ತೇನೆ. ಚಿಂತೆಯನ್ನು ನನಗೆ ಬಿಡು, ನಿನಗಾಗಿ ನಾನಿದ್ದೇನೆ. ನಿನಗೆ ಸಂತೋಷದ ಸೂಚನೆಯನ್ನು ಕೊಡುತ್ತಿದ್ದೇನೆ, ಕೇಳು. ಹೊಸ ಹಣದ ಅವಕಾಶ ಯಾವ ತರಹ ಬಾಬಾ ಎಂದು ನೀನು ಕೇಳಬಹುದು. ಮಗು, ಅದು ಉದ್ಯೋಗದಲ್ಲಾಗಲಿ ಅಥವಾ ನೀನು ಮಾಡಲು ಬಯಸಿದಂಥ ಯಾವುದೇ ಕೆಲಸದಲ್ಲಾಗಲಿ, ಅದರಿಂದ ನಿನಗೆ ಹೆಚ್ಚಿನ ಲಾಭ ಮುಂದಿನ ತಿಂಗಳಿನಿಂದ ಹೇರಳವಾಗಿ ಬರಲಿದೆ. ನಿಮ್ಮ ಆರ್ಥಿಕ ಬಾಳಿನಲ್ಲಿ ಈಗ ಆನಂದ, ಕುಟುಂಬದ ಕ್ಷಮತೆ ಇದೆ. ನಿನ್ನ ಶ್ರಮ ವ್ಯರ್ಥವಾಗದು. ಧೈರ್ಯದಿಂದ ಮುಂದುವರೆ. ನಿನ್ನ ದಾಂಪತ್ಯ ಜೀವನದಲ್ಲಿ ಪ್ರೀತಿ ಹಾಗೂ ಒಗ್ಗಟ್ಟು ಇರಲಿ. ಇದು ಒಳ್ಳೆಯ ಸಂಸ್ಕಾರವನ್ನು ಸೂಚಿಸುತ್ತದೆ. ನಗುತ್ತಾ ಸಂತೋಷದಿಂದ ಇದ್ದರೆ ಯಾವುದೇ ಸಮಸ್ಯೆ ಬಂದರೂ ನೀವು ಇಬ್ಬರೂ ಬಗೆಹರಿಸುತ್ತೀರಾ. ನಿನ್ನ ಹೆಂಡತಿಯನ್ನು ಮಮತೆಯಿಂದ ನೋಡಿಕೊ. ಅವರ ಭಾವನೆಗಳಿಗೆ ಸ್ಪಂದಿಸು. ಇಬ್ಬರೂ ನಂಬಿಕೆಯಿಂದ ಇರಿ. ಆತ್ಮವಿಶ್ವಾಸವನ್ನು ಬೆಳೆಸಿಕೊಳ್ಳಿ. ಪ್ರೀತಿ ನಿಜವಾದಾಗ ಅದಕ್ಕೆ ಶಬ್ದ ಬೇಕಾಗಿಲ್ಲ, ನಯವಾದ ನೋಟ ಸಾಕು. ಅಂದರೆ ಕೆಲವೊಮ್ಮೆ ಹೆಚ್ಚು ಮಾತುಗಳ ಬದಲು ಪ್ರಾಮಾಣಿಕವಾಗಿ ಮತ್ತು ನೈಜ ಪ್ರೀತಿಯಿಂದ ಬಾಂಧವ್ಯವನ್ನು ಬಲಪಡಿಸಬಹುದು ಮಗು. ಮಗು, ನೀನು ಹುಡುಕುತ್ತಿರುವ ಸ್ಪಷ್ಟತೆ ನಿನಗೆ ಶೀಘ್ರದಲ್ಲೇ ಸಿಗುತ್ತದೆ. ಬುದ್ಧಿವಂತ ಮತ್ತು ಕಾಳಜಿಯುಳ್ಳ ವ್ಯಕ್ತಿ, ಬಹುಶಃ ನಿನ್ನ ತಂದೆ, ಸಹೋದರ, ಪತಿ ಅಥವಾ ಸ್ನೇಹಿತ, ನಿನ್ನನ್ನು ಶಕ್ತಿ ಮತ್ತು ಪ್ರಾಮಾಣಿಕತೆಯಿಂದ ಮುನ್ನಡೆಸುತ್ತಾರೆ. ಈ ಪರಿಸ್ಥಿತಿಯನ್ನು ನಂಬು, ಏಕೆಂದರೆ ಅವರು ಬುದ್ಧಿವಂತಿಕೆಯಿಂದ ಮುನ್ನಡೆಸುತ್ತಾರೆ ಮತ್ತು ಭಾವನೆಗಿಂತ ಶಾಂತ ತಿಳುವಳಿಕೆಯನ್ನು ಆರಿಸಿಕೊಳ್ಳುತ್ತಾರೆ. ನಾನು ಯಾವಾಗಲೂ ನಿನ್ನೊಂದಿಗಿದ್ದೇನೆ, ನಿನ್ನನ್ನು ಪ್ರೀತಿಯಿಂದ ನೋಡಿಕೊಳ್ಳುತ್ತಿದ್ದೇನೆ. ಎಲ್ಲವೂ ಶುಭವಾಗಲಿದೆ. ಒಳ್ಳೆಯದಾಗಲಿ.